ಕೆತ್ತದಾರೆ. ಇದಕ್ಕೆ ಏನು ಮೈನ್ ಕಾರಣ ಅಂತಂದ್ರೆ ಇದಕ್ಕೆಲ್ಲ ಮೇನ್ ಇರೋದು ಕುಮ್ಮಕ್ಕ ರಮೇಶ್ ಜಾರಕಿಹೊಳಿ ಇದರಿಂದ. ಯಾಕಂದ್ರೆ ಅವಾಗ ನಾವು ವಿರೋಧ ಪಕ್ಷದವ್ರು ಅಂದ್ರೆ ಕಿರಿಕಿರಿ ಆಗಿದೆ ನಾವು. ಅಂದ್ರೆ ಅವ ಏನು ಅನ್ಯಾಯ ಅಕ್ರಮ ಮಾಡ್ತಾನಲ್ಲ ನೋಡ್ರಿ, ಕಳೆದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಈ ನಮ್ಮ ಗೋಕಾಕ್ ನಗರ ಶಾಸಕ ರಮೇಶ್ ಜಾರಕಿಹೊಳಿ ಏನದಲ್ಲ, ಈ ಏನೇನು ಕರ್ಮಕಾಂಡ ಮಾಡ್ಯಾನ, ಏನೇನು ಬಾರಾಬಾಣಿಗೆ ಮಾಡ್ಯಾನ ಎಲ್ಲ ಅದಾವನ. ನಾವು ಅವನ ರಾಜಕೀಯವಾಗಿ ಅವನ ಇದು ಮಾಡ್ತೀವಿ ಹೊರತಾಗಿ ಅವನು ವೈಯಕ್ತಿಕವಾಗಿ ಇದು ಮಾಡಂಗಿಲ್ಲ. ಈಗ ಇವತ್ತು ಮಾಡಿದ್ದೇನಂತಂದ್ರೆ ಅವ ನಮ್ಗೆ ವೈಯಕ್ತಿಕವಾಗಿ ನಮ್ಮ ಆಸ್ತಿಗಳ ಮೇಲೆ ಇದು ಮಾಡ್ತಾನೆ. ನಮ್ಮ ಅಂದ್ರೆ ಇವನು ವಿರೋಧ ಮಾಡೋರು ಯಾರೂ ಗೋಕಾಕುರ ಬದುಕಂಗಿಲ್ರಿ. ಅವ್ರು ಇಲ್ಲಂದ್ರ ಮನಿಯರ ಹೊಡ್ಯಾವ ಅವ್ರ ಮ್ಯಾಲ ಅವ್ರನ್ನ ಬಡಿಸ್ಕಿರಿಂದ ಮತ್ತು ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಇದು ನಿರಂತರವಾಗಿ ನಡ್ಕೋತ ಬಂದೈತ್ರಿ. ಬರೀ ಅವ್ರದ್ದು ಅವ್ರ ಜಾರಕಿಹೊಳಿ ಅದೊಂದ ಇದ್ರ ಒಟ್ಟು ಯಾವ ವಿರೋಧ ಮಾಡ್ತಾನಲ್ಲ ಅವನು ಬಿಡಿದು ಅವನ ಮೇಲೆ ಅಟ್ರಾಸಿಟಿ ಕೇಸ್ ಮಾಡೋದು. ಮತ್ತೆ ಇದಕ್ಕೆ ಮತ್ತೆ ನಮ್ಮ ಪೊಲೀಸ್ ಇಲಾಖೆ ನಿಷ್ಪಕ್ಷಪಾತವಾದ ತನಿಖೆ ಮಾಡ್ಬೇಕಂತ ನಾ ಆಗ್ರಹ ಮಾಡ್ತೀನಿ. ಮತ್ತು ಈ ಈ ಸದರಿ ಘಟನೆ ಏನೈತ್ಲ ಇದನ್ನ ಸಿ ಬಿ ಐಗೆ ವಹಿಸ್ಬೇಕು. ಮತ್ತು ನನಗೆ ಭಾಳ ಜೀವಕ್ಕೆ ಆಗತೈತಿ. ನನಗೆ ಜೀವಕ್ಕೆ ಯಾಕಾಗತ್ತೈತಿ ಅಂದ್ರೆ ಅವರು ಏನು ಅನ್ಯಾಯ ಅಕ್ರಮ ಮೂವತ್ತು ವರ್ಷದಿಂದ ಏನು ಅವ್ರು ಮಾಡ್ಕೊತ ಬಂದಾರಲ್ಲ ಅದ್ರದ್ದು ಎಲ್ಲ ಸ ಎಲ್ಲ ಸಮಗ್ರ ದಾಖಲೆ ನನ್ನ ಕಡೆ ಐತೆ ಅಂತೇಳಿ. ಅವ್ರು ಏನು ಕಳೆದ ಮೂವತ್ತು ವರ್ಷದಿಂದ ಈಗ ಪಾಲ್ಸ್ ಘಟನೆ ಇರ್ಬೋದು, ಐಗಳೇ ಮರ್ಡರ್ ಕೇಸ್ ಇರ್ಬೋದು, ಮತ್ತು ಇನ್ನೂ ಒಂದಷ್ಟು ಕೆಲವಷ್ಟು ತಮ್ಮ ಇದಕ್ಕಾಗಿ ವೈಯಕ್ತಿಕ ಹಿತಾಸಕ್ತಿಗೆ ಕೊಲೆಗಳನ್ನು ಮಾಡಿಸಿದಾರ ಅವ್ರು. ಮತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿ ನುಂಗುದು, ಯಾರ್ದಾರ ಹೊಲ ಬರ್ಸ್ಕೊಳ್ಳೋದು, ಎಲ್ಲರ ಏನಾರ ಫ್ಯಾಕ್ಟ್ರಿ ಕಟ್ಟೋದು, ಹಿಂಗೆ ಎಲ್ಲರ ಯಾವಂದರ ಹೆಸರಲ್ಲಿ ಸಾಲ ತಗೊಳ್ಳೋದು, ಈ ರೀತಿ ಏನು ಮಾಡ್ತಾರಲ್ಲ ಅವನ್ನ ನಾವು ಈಗ ಶಾಸಕ ಆದವನ್ನ ನಾವು ನಾವು ಪ್ರಜೆಗಳು ಕೇಳೋದು ತಪ್ಪ. ಹಂಗಾದ್ರೆ ನೀವು ಕೇಳಿದ್ರೆ ನಿಮ್ಮನ್ನ ಈ ರೀತಿ ಮಾಡ್ತಾನೆ ಅನ್ನೋರ್ಗತೆ ನಮ್ಮ ಆಸ್ತಿಗಳನ್ನ ಇದನ್ನ ಮಾಡ್ಕೇರಿಂದ ಕೆಡೀಲಿ, ನಮ್ಮನ್ನ ಮೇಲೆ ಹಲ್ಲೆ ಮಾಡಿಸಿ ನಮ್ಮನ್ನ ಕೊಲೆನೂ ಮಾಡ್ಬೋದು ಅವ. ಅದಕ್ಕೆ ನಾ ಈ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ, ನಮ್ಗೆ ರಾಜ್ಯ ಸರ್ಕಾರದಿಂದ, ಮುಖ್ಯಮಂತ್ರಿಗಳಿಂದ, ಉಪಮುಖ್ಯಮಂತ್ರಿಗಳಿಂದ, ಗೃಹ ಸಚಿವರಿಂದ ಒಂದು ನಿವೇದನೆ, ನಮ್ಮ ಗೋಕಾಕ ಬಿಹಾರ ಆಗೈತಿ, ನಮಗೆ ನಮ್ಮ ಪ್ರಾಣ ರಕ್ಷಣೆ ಇಲ್ಲ ಇಲ್ಲಿ, ನಮಗೆ ಪ್ರಾಣ ರಕ್ಷಣೆ ಕೊಡಬೇಕು. ನಮ್ಮ ತಂದೆ ತಾಯಿ ಇದಾರ, ನಮ್ಮ.